ನಮಸ್ಕಾರ ರೀ ಎಲ್ರಿಗೂ. ಮಾತು ಆಡಿದರೆ ಹೋಯ್ತು, ಮುತ್ತು ಹೊಡೆದರೆ ಹೋಯ್ತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ರೀ. ನಾನಿಲ್ಲಿ ಇವತ್ತು ರಸಂ ಪುಡಿ ಮತ್ತು ಟೊಮೆಟೊ ರಸಂನ ಹೇಗೆ ಮಾಡೋದು ಅಂತ ನೋಡೋಣ ರೀ. ಅದಕ್ಕೋಸ್ಕರ ನಾನಿಲ್ಲಿ
ಚಮಚ ಕಡಲೆಬೇಳೆ, 2 ಚಮಚ ತೊಗರಿಬೇಳೆ, 5 ಚಮಚ ಕೊತ್ತಂಬರಿ ಕಾಳು, ಒಂದು ಅರ್ಧ ಬಟ್ಲು ಕೊಬ್ಬರಿ, 2 ಚಮಚ ಜೀರಿಗೆ, 1 ಚಮಚ ಮೆಂತ್ಯ ಮತ್ತು ಒಂದು ಅರ್ಧ ಚಮಚ ಮೆಣಸಿನ್ಕಾಳು ತೊಗೊಂಡೀನಿ ರೀ. ಒಂದು ಸ್ವಲ್ಪ ಇಂಗು ತೊಗೊಂಡೀನಿ ರೀ. ಇವೆಲ್ಲವನ್ನು ಒಂದು ಬಾಣಲಿ ಇಟ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ ಹುರ್ಕೊಳ್ಳೋಣ ರೀ. ಮೊದಲು ಕಡಲೆಬೇಳೆ ಮತ್ತು ತೊಗರಿಬೇಳೆ ತೊಗೊಳ್ಳೋಣ ರೀ. ಒಂದು 20ರಿಂದ 25 ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಈಗ ಗ್ಯಾಸ್ ಮೇಲೆ ಇಟ್ಟಿದ್ದ ಬಾಣಲಿ ಕಾಯ್ದೈತೆ ರೀ. ಅದಕ್ಕೊಂದು 1 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಜಾಸ್ತಿ ಎಣ್ಣೆ ಬೇಡ್ರಿ, ಸ್ವಲ್ಪ ಇದನ್ನು ಒಣದಾಗಿ ಹುರ್ಕೊಂಡ್ರೆ ಇದ್ರ ಘಮ ಚೆನ್ನಾಗಿರ್ತೈತೆ ರೀ. ಈಗ ಎಣ್ಣೆ ಕಾಯ್ದ ನಂತರ ಕಡಲೆಬೇಳೆ ಮತ್ತು ತೊಗರಿಬೇಳೆನ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ ರೀ. ಅದು ಹುರಿದ ನಂತರ ಏನು ತೊಗೊಂಡಿರುವಂತಹ ಮಸಾಲೆ, ಕೊತ್ತಂಬರಿ ಕಾಳು, ಮೆಂತ್ಯ ಮತ್ತು ಜೀರಿಗೆ, ಮೆಣಸಿನ್ಕಾಳು, ಕೊಬ್ಬರಿ ಎಲ್ಲವನ್ನು ಹಾಕ್ಕೊಂಡು ಹುರ್ಕೊಳ್ಳೋಣ ರೀ. ಒಣ ಮೆಣಸಿನ್ಕಾಯಿನೂ ಸ್ವಲ್ಪ ಹುರ್ಕೊಳ್ಳೋದ್ರಿಂದ ಅದ್ರ ಸ್ವಾದನೂ ಬೇರೆ ಬರ್ತೈತೆ ರೀ, ಮತ್ತು ಅದ್ರ ಕಲರ್ನೂ ಚಲೋ ಆಗ್ತೈತೆ ರೀ. ಹೀಗೆ ಹುರ್ಕೊಂಡಿರೋ ಎಲ್ಲ ಮಸಾಲೆನೂ ಆರೋದಕ್ಕೆ ಒಂದು 5 ನಿಮಿಷ ಬಿಡೋಣ ರೀ. ಬಿಟ್ಟ ನಂತರ ಅದನ್ನು ಮಿಕ್ಸರ್ನಲ್ಲಿ ಮೊದಲು ಮೆಣಸಿನ್ಕಾಯಿನ ಬೇರೆ ತಗೊಳ್ಳೋಣ ರೀ. ಯಾಕೆ ಅಂದರೆ ಅದು ಬೇಗ ಪುಡಿ ಆಗಂಗಿಲ್ಲ ರೀ, ಇಲ್ಲ ದಪ್ಪ ದಪ್ಪ ಉಳಿದು ಬಿಡ್ತೈತೆ ರೀ. ಈ ಮೆಣಸಿನ್ಕಾಯಿನ ಮೊದಲು ಹಾಕ್ಕೊಂಡು ಆಮೇಲೆ ಹುರ್ಕೊಂಡಿರುವಂತಹ ಏನು ಮಸಾಲೆ ಇದೆಯಲ್ಲ ಎಲ್ಲವನ್ನು ಹಾಕ್ಕೊಂಡು ಪುಡಿ ಮಾಡೋಣ ರೀ. ಈ ಥರ ರಸಂ ಪುಡಿ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾಗತ್ತೆ ಆವಾಗ ಟೊಮೆಟೊ ರಸಮ್ಮು, ಹುಣಸೆಹಣ್ಣಿನ ರಸಮ್ಮು ಮತ್ತು ಹೆಸರು ಬೇಳೆ ಹಾಕ್ಕೊಂಡು ನಾವು ರಸಂ ಮಾಡ್ಕೋಬೋದು ರೀ. ಈ ಥರ ರಸಂ ಮಾಡ್ಕೊಳ್ಳೋದ್ರಿಂದ ಏನು ನೆಗಡಿ ಬಂದಿದ್ದರೆ ಅಥವಾ ಕೆಮ್ಮಿದ್ರೆ ಬೇಗ ಕಡಿಮೆ ಆಗತ್ತೆ ರೀ. ಈ ಥರ ಮಿಕ್ಸಿಯಲ್ಲಿ ಮೊದಲು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಆಮೇಲೆ ಅದರಲ್ಲೇ ಹುರಿದಿರುವಂತಹ ಮಸಾಲೆ ಹಾಕ್ಕೊಂಡು ಪುಡಿ ಮಾಡಿ ಇಟ್ಕೊಳ್ಳೋಣ ರೀ. ನೋಡಿರಿ, ಪುಡಿಯಲ್ಲಿ ಜಾಸ್ತಿ ನುಣ್ಣಗೆ ಸಣ್ಣಗೆ ಇರಬಾರ್ದು ರೀ. ಈ ಥರ ತರಿ ತರಿಯಾಗಿ ಇರ್ಬೇಕು ರೀ. ಇಲ್ಲಿ ನಾನು ಗ್ಯಾಸ್ ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಒಂದು ಸ್ವಲ್ಪ ನೀರು ಹಾಕಿ 2 ಟೊಮೆಟೊ ಹಣ್ಣನ್ನ ಕುದಿಯೋದಕ್ಕೆ ಇಟ್ಟಿದ್ದೀನಿ ರೀ. ಅದು ಕುದ್ದ ನಂತರ ಅದನ್ನು ರಸಂ ಮಾಡೋಣ ರೀ. ಒಂದು ಸ್ವಲ್ಪ ಹುಣಸೆಹಣ್ಣನ್ನು ನಾನು ಹುಳಿಗೋಸ್ಕರ ಇಲ್ಲಿ ನೆನಾಕಿಟ್ಟಿದ್ದೀನಿ ರೀ. ಒಂದು 5-6 ಬೆಳ್ಳುಳ್ಳಿ ತೊಗೊಂಡು ಅದನ್ನು ಜಜ್ಜಿಟ್ಕೊಂಡೀನಿ ರೀ. ಈ ಥರ ಟೊಮೆಟೊ ಕುದ್ದಾದಮೇಲೆ ಅದರ ಸಿಪ್ಪೆ ಎಲ್ಲ ತೆಗೆದು ಅದನ್ನು
ಒಂದು ಪಾತ್ರೆಯಲ್ಲಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ್ರಿ. ಈಗ ಗ್ಯಾಸ್ ಮೇಲೆ ಆ ಪಾತ್ರೆ ಇಟ್ಟು ಒಂದು 2 ಚಮಚ ಆಗಷ್ಟು ಎಣ್ಣೆ ಹಾಕ್ಕೊಳ್ಳೋಣ್ರಿ. ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ಕೊಂಡು, ಏನು ಟೊಮೆಟೊನ ನಾವು ಮ್ಯಾಶ್ ಮಾಡಿಟ್ಕೊಂಡಿದ್ದೀವಲ್ಲ ರೀ, ಅದನ್ನು ಅದಕ್ಕೆ ಹಾಕ್ಕೊಳ್ಳೋಣ್ರಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಮುರಿದು ನಾನು ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ ರೀ. ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರ್ಶಿಣ ಪುಡಿ ಹಾಕ್ಕೋತೀನಿ ರೀ. ಇದೆಲ್ಲ ಹಾಕ್ಕೊಂಡಾದಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋಂಥ ಟೊಮೆಟೊ ಹಣ್ಣು ಹಾಕಿ ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ರಸಂ ಪುಡಿ ಹಾಕ್ಕೊಳ್ಳೋಣ ರೀ. ರಸಂ ಪುಡಿ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಮತ್ತು ಉಪ್ಪು ಹಾಕಿ ಅದನ್ನು ಚಲೋತ್ನಾಗೆ ಕುದಿಯೋದಕ್ಕೆ ಒಂದೆರಡು ನಿಮಿಷ ಅದನ್ನು ಕುದಿಯೋದಕ್ಕೆ ಬಿಡೋಣ ರೀ. ಅದು ಕುದ್ದಾದಮೇಲೆ ಸ್ವಲ್ಪ ಹೋಳಿಟ್ಕೊಂಡಿರುವಂತಹ ಕೊತ್ತಂಬರಿನ ಅದಕ್ಕೆ ಹಾಕ್ಕೊಂಡ್ರಿ. ಈ ರಸಮ್ ಏನಿದೆ ನೋಡಿರಿ, ಚಳಿಗಾಲಕ್ಕೆ ಹೇಳಿ ಮಾಡಿದಂತಹ. ಮನೆಯಲ್ಲಿ ಸ್ವಲ್ಪ ಹಿರಿಯರು ಮಕ್ಕಳು ಇದ್ದರೆ ಈ ರಸಂ ಪುಡಿ ಮಾಡುವಾಗ ಮೆಣಸಿನ್ಕಾಳನ್ನ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಯಾಕಂದರೆ ಇದು ಗಂಟ್ಲಿಗೆ ಚುರ್ರಂತ ತೊಗೊಳತ್ರಿ. ಹೀಗೆ ನೀವು ರಸಂ ಪುಡಿನ ಮನೆಯಲ್ಲೇ ಮಾಡಿಕೊಂಡು ರಸಂ ಮಾಡಿಕೊಂಡು ತಿಂದು ನೋಡಿರಿ. ಹೇಗೆ ಅನ್ನಿಸ್ತು ಅಂತ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸ್ರಿ. ಮುಂದಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನ್ನು ಒತ್ತಿ ಹೀಗೆ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.